Mahindra Bolero pickup ಗಾಡಿಗೆ 3 ಜನ ಚಾಲಕರು ಬೇಕಾಗಿದ್ದಾರೆ. ಈ ಕೆಲಸ ಸಿಗಬೇಕಂದ್ರೆ ನೀವು Driving ಕೆಲಸ ಮಾಡಿ 2ರಿಂದ 3 ವರ್ಷ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ಹಾಗೆ ನಿಮ್ಮ ಹತ್ರ Driving ಲೈಸೆನ್ಸ್ ಕಂಪಲ್ಸರಿ ಇರಲೇಬೇಕು. ಹಾಗಿದ್ರೆ ಮಾತ್ರ ಈ ಕೆಲಸ ನಿಮ್ಗೆ ಸಿಗುತ್ತೆ. ನೀವು ಫ್ಯಾಮಿಲಿ ಇದ್ರೆ ನಡೀತೆ, ಬ್ಯಾಚಲರ್ಸ್ ಇದ್ರೆ ನಡೀತೆ, ಉಳ್ಕೊಳ್ಳೋಕೆ ರೂಮ್ ಅವರೇ ಕೊಡ್ತಾರೆ. ಒಬ್ಬರಿಗೆ 1 ತಿಂಗಳಿಗೆ ಪೇಮೆಂಟ್ ಬಂದ್ಬಿಟ್ಟು 16,000 ಕೊಡ್ತಾರೆ. ನೀವು ಹೇಗೆ ಕೆಲಸ ಮಾಡ್ತಾರೆ ಅದ್ರ ಮೇಲೆ ಇನ್ಕ್ರೀಸ್ ಮಾಡಿ ಕೊಡ್ತಾರೆ. ಊಟ ಕೊಡಲ್ಲ, ಊಟಕ್ಕೆ ಅಂತ ಹೇಳ್ಬಿಟ್ಟು ನಿಮ್ ಡೈಲಿ 100 ರುಪೀಸ್ ಕೈ ಕ್ಯಾಶ್ ಕೊಡ್ತಾರೆ. ಅದ್ರಲ್ಲಿ ಬೇಕಾದ್ರೆ ಅಡಿಗೆ ಮಾಡ್ಕೋಬಹುದು, ಬೇಕಾದ್ರೆ ಹೊರಗಡೆ ಬೇಕಾದ್ರೆ ತಿನ್ಕೋಬಹುದು. ಊಟ ಕೊಡಲ್ಲ, ಊಟಕ್ಕೆ ಅಂತ ಹೇಳ್ಬಿಟ್ಟು ನಿಮ್ಗೆ ಡೈಲಿ 100 ರುಪೀಸ್ ಕೈ ಕ್ಯಾಶ್ ಕೊಡ್ತಾರೆ. ಅದರಲ್ಲಿ ಬೇಕಾದ್ರೆ ಅಡಿಗೆ ಮಾಡ್ಕೋಬಹುದು, ಹೊರಗಡೆ ಬೇಕಾದ್ರೆ ತಿನ್ಕೋಬಹುದು. 1 ತಿಂಗಳಿಗೆ ಪೇಮೆಂಟ್ ಬಂದ್ಬಿಟ್ಟು 16,000 ಕೊಡ್ತಾರೆ ಒಬ್ಬರಿಗೆ. ಇವರ ಲೊಕೇಶನ್ ಬಂದ್ಬಿಟ್ಟು Hassan. ಈ ಕೆಲಸದ ವಿಷಯವಾಗಿ ಯಾರಿಗೂ ನೀವು ಮುಂಚಿತವಾಗಿ 1 ರೂಪಾಯಿ ಕೊಡೋ ಅವಶ್ಯಕತೆ ಇರೋದಿಲ್ಲ. ಫ್ರೀ ಆಗಿ ಹೋಗಿ ಕೆಲಸ ನೀವು ಸೇರ್ಕೋಬಹುದು. ಈ ಕೆಲಸದ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ಗೆ ಕಾಲ್ ಮಾಡಿ ಈ ಕೆಲಸದ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಕಂಬಿಟ್ಟು ಈ ಕೆಲಸಕ್ಕೆ ಹೋಗಿ ನೀವು ಸೇರ್ಕೋಬಹುದು. ಹಾಗೆ ವಿಷಯ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರು ಚಾಲಕರಿದ್ರೆ ಅಂತರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ. ನಿಮ್ ಕಡೆಯಿಂದ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ರೀತಿ ಒಳ್ಳೆ ಮಾಹಿತಿಗಾಗಿ ನೀವು ನಮ್ಮ ಒಂದು NBN Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ 4ರಿಂದ 5 ವಿಡಿಯೋ ಕೆಲಸದ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ಅದಕ್ಕೋಸ್ಕರ ನೀವು ನಮ್ಮ ಒಂದು NBN Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮಗೆ ಕೆಲಸ ಸಿಕ್ಕ ಸಿಗುತ್ತೆ ನಮ್ಮ ಕಡೆಯಿಂದ. ಹಾಗೆ ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರು ಚಾಲಕರಿದ್ರೆ ಅಂತರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ. ನಿಮ್ಮ ಕಡೆಯಿಂದ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇದೇ ರೀತಿ ಒಳ್ಳೆ ಮಾಹಿತಿಗಾಗಿ ನಮ್ಮ ಒಂದು NBN Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಮುಂದಿನ ಸಿಗ್ತೇನೆ. ಧನ್ಯವಾದಗಳು.